ಎಲ್ಲರಿಗೂ ನಮಸ್ಕಾರ. ನಿಮ್ಮ ಜೊತೆ khushi with life. ನಾನಿವತ್ತು ನಿಮ್ಮ ಜೊತೆ ಹಂಚ್ಕೊಳ್ತಿರೋ ವಿಷಯ ಬಂದು ನಂಜನಗೂಡು ತಾಲೂಕಿನ ಅಂಬಳೆ ಗ್ರಾಮದಲ್ಲಿ ನಡೆದಿರುವಂತಹ ಪಟ್ಟದಮ್ಮನವರ ಜಾತ್ರೆಯ ವಿಶೇಷತೆಯನ್ನು ನಿಮ್ಮ ಜೊತೆ ನಾನು ಹಂಚ್ಕೊಳ್ತಾ ಇದ್ದೀನಿ. ಹೇಗಪ್ಪ ನಡೆಯುತ್ತೆ ಇದು ಅಂತಂದರೆ, ಮೊದಲನೇದಾಗಿ ಅಮ್ಮನವ್ರನ್ನ ಚೆನ್ನಾಗಿ ರೆಡಿ ಮಾಡಿರ್ತಾರೆ. ನಿಜವಾಗ್ಲೂ ನೋಡೋಕ್ಕೆ ಎರಡು ಕಣ್ಣು ಸಾಲ್ತಾ ಇಲ್ಲ, ಆ ಥರ ಒಂದು ಅಮ್ಮನವ್ರನ್ನ ರೆಡಿ ಮಾಡಿರ್ತಾರೆ, ಹೂವಿಂದ ಎಲ್ಲ ಅಲಂಕಾರ ಮಾಡಿ. ಅನಂತರ ಐದು ಗಂಟೆ ರಾತ್ರಿಗೇ ಒಂದು ಮೆರವಣಿಗೆಯನ್ನು ಮಾಡಿ ಅದಾದಮೇಲೆ ತೇರನ್ನು ಎಳಿತಾರೆ. ತೇರು ಎಳೆಯೋಕ್ಕಿಂತ ಮುಂಚೆ ಒಂದು ಹರಕೆ ಬಲಿ ಏನಿರುತ್ತೆ ಅದನ್ನು ಕೊಟ್ಟು ಅದು ಒಪ್ಕೊಂಡ ಮೇಲೇ ತೇರನ್ನು ಎಲ್ಲ ಗ್ರಾಮಸ್ಥರು ಸೇರಿ ಎಳಿತಾರೆ. ನಿಜವಾಗ್ಲೂ ಅದಂತೂ ನೋಡೋಕ್ಕಂತೂ ತುಂಬ ಸಖತ್ತಾಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಎಲ್ಲ ಸುತ್ತಮುತ್ತ ಇರುವಂಥ ಜನರೆಲ್ಲ ಬಂದಿರ್ತಾರೆ, ತುಂಬ ಜನ ಇರ್ತಾರೆ, ಒಂದು ಚೂರು ಜಾಗ ಇರಲ್ಲ, ಅಷ್ಟು ಜನ ಇರ್ತಾರೆ. ಅದಾದಮೇಲೆ ಏನೋ ಒಂಥರ ವಿಶೇಷತೆ ಸೂಪರಾಗಿರುತ್ತೆ ಜಾತ್ರೆ ನೋಡೋಕ್ಕೇನೋ ಒಂಥರ ಚೆನ್ನಾಗಿರುತ್ತೆ. ಅದಾದಮೇಲೆ ದೇವರು ತೇರು ಎಳೆದ ಮೇಲೆ ದೇವಸ್ಥಾನದ ಹತ್ರ ಹೋಗುತ್ತೆ. ದೇವಸ್ಥಾನದ ಹತ್ರ ಹೋದ್ಮೇಲೆ ಅಲ್ಲಿ ಜಾತ್ರೆ ಥರ ಒಂದು ವಿಶೇಷತೆನ ನಾವು ಅಲ್ಲಿ ನೋಡ್ಬೋದು. ಹೋಗ್ತಾ ದಾರಿಲಿ ಎಲ್ಲ ಅಂದರೆ ಹೆಣ್ಮಕ್ಳು ರೆಡಿಯಾಗಿ ಚೆನ್ನಾಗಿ ಹೋಗ್ತಾ ಇರ್ತಾರೆ ದೇವಸ್ಥಾನಕ್ಕೆ. ಹೋಗೋ ದಾರಿ ತುಂಬ ಹಳ್ಳಿ ಥರ ಇರುತ್ತೆ, ಒಂಥರ ಹೊಲದ ದಾರಿ ಥರ ಕಾಣುತ್ತೆ ಈ ಒಂದು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ದಾರಿಲಿ. ನಾನು ನಮ್ಮ ಮಗನ ಹತ್ರ ವಿಡಿಯೋ ಮಾಡೋಕೆ ಕೊಟ್ಟಿದ್ದೆ, ನನಗೇನೋ ಕಣ್ಣಲ್ಲಿ ಬಿದ್ದುಬಿಟ್ಟಿತ್ತು, ಗಾಡೀಲಿ ಬರ್ತಾಯಿದ್ವಲ್ಲ ಆಗ ಕಣ್ಣಲ್ಲೇನೋ ಬಿದ್ದುಬಿಟ್ಟಿತ್ತು. ಅವ್ನು ನನಗೆ ವೀಡಿಯೋ ಮಾಡ್ತಾಯಿದ್ದ, ಬೇಡ ನನಗೆ ಮಾಡಬೇಡ ಬೇರೆ ಕಡೆ ಮಾಡು ಅಂತ ಹೇಳ್ಬಿಟ್ಟು ಅವ್ನು ಡೈವರ್ಟ್ ಮಾಡಿದೆ. ಅವನೇ ಇದೆಲ್ಲ ವಿಡಿಯೋ ಮಾಡಿರೋದು. ನೋಡಿ ಹೇಗಿದೆ ಅಂತ, ಜಾತ್ರೆ ವೈಭವ ಹೇಗೆ ಕಾಣಿಸ್ತಾ ಇದೆ ಅಂತ. Ice creams, toy shops, tattoo shops. ಮತ್ತು ಇನ್ನೊಂದು ವಿಶೇಷತೆ ಏನಪ್ಪ ಅಂತ ಅಂದರೆ ದನ ಕರುಗಳನ್ನ ಕರ್ಕೊಂಡು ಬಂದು ಪೂಜೆ ಮಾಡಿಸ್ತಾರೆ ಮತ್ತು ಕಿಚ್ಚಾಯಿಸ್ತಾರೆ. ಅದು ವಿಶೇಷತೆ ಅಲ್ಲಿ ಇನ್ನೂ ಚೆನ್ನಾಗಿರುತ್ತದು. ಚೆನ್ನಾಗಿ ರೆಡಿ ಮಾಡಿಕೊಂಡು ದನ ಕರುಗಳನ್ನೆಲ್ಲ ಕರ್ಕೊಂಡು ಬರ್ತಾರೆ ಜಾತ್ರೆಗೆ. ಅಮ್ಮನವ್ರಿಗೆ ಪೂಜೆ ಮಾಡಿಸಿ ಹಸುನ ತೋರಿಸಿ, ಮೀನ್ಸ್ ದನಗಳು ಏನಿರ್ತದೆ ಅದನ್ನೆಲ್ಲ ತೋರಿಸಿ ಆಮೇಲೆ ಪೂಜೆ ಮಾಡಿಸಿ ಕಾಯಿ ಒಡೆಸಿ ಕರ್ಕೊಂಡು ಹೋಗ್ತಾರೆ. ನೋಡಿ ಈ ಥರ ಎಷ್ಟು ಚೆನ್ನಾಗಿದೆ. ನನಗೆ ಈ ಥರ ತುಂಬ ಇಷ್ಟ, ಅದನ್ನು ನೋಡಬೇಕು ಹತ್ರದಿಂದ ಅಂತ ನೋಡಿ ನಮಸ್ಕಾರ ಮಾಡ್ಕೊಂಡು ಹೋದೆ. ಅದಾದಮೇಲೆ ಟಾಯ್ ಶಾಪ್ ನಿಮಗೆ ಗೊತ್ತಲ್ಲ, ಅವ್ನು ನೋಡ್ತಾ ಇರೋದೇ ಬರೀ ಟಾಯ್ ಶಾಪ್ ಶಾಪ್ಸ್ ಏನಿರುತ್ತೆ ಅದೆಲ್ಲ ಝೂಮ್ ಮಾಡ್ತಾ ಇದ್ದಾನೆ. ಕಬ್ಬಿನ ಜ್ಯೂಸು ಈ ಥರ. ಬಟ್ ಹೆಣ್ಮಕ್ಳೆಲ್ಲ ಚೆನ್ನಾಗಿ ರೆಡಿಯಾಗಿ ಬಂದಿರ್ತಾರೆ, ಅದನ್ನು ಇನ್ನೂ ಚೆಂದ ಅಲ್ವಾ ನೋಡೋಕ್ಕೆ. ಪಕ್ಕದಲ್ಲಿ ಕೆರೆ ಇದೆ, ಒಂಥರ ಏನೋ ಜಾತ್ರೆ ವೈಭವ ಸಖತ್ತಾಗಿರುತ್ತೆ. ನಾನು ಹೋಗೋದು ಎರಡೇ ಜಾತ್ರೆ, ಇನ್ನೊಂದು ಮೆರವಣಿಗೆ ಅಂತ ಲಾಸ್ಟ್ ವೀಕ್ ಏನು ತೋರಿಸಿದೆ ಅದು, ಮತ್ತು ಇದು ಎರಡಕ್ಕೇ ನಾನು ಜಾಸ್ತಿ ಅಟೆಂಡ್ ಆಗೋದು. ಸೊ ಹಾಗಾಗಿ ಇದನ್ನಂತೂ ಮಿಸ್ಸೇ ಮಾಡಲ್ಲ ನಾನು, ವರ್ಷ ವರ್ಷ ಬಂದು ನೋಡ್ತಾ ಇರ್ತೀನಿ. ಅದಾದಮೇಲೆ ಧೂಪ ಎಲ್ಲ ಇರುತ್ತೆ ದೇವಸ್ಥಾನದ ಮುಂದೆ, ಧೂಪ ಎಲ್ಲ ಹಾಕ್ಬಿಟ್ಟು ಅದಾದಮೇಲೆ ದೇವಸ್ಥಾನದ ಒಳಗಡೆ ಹೋಗಿ ದರ್ಶನ ಮಾಡ್ತಾರೆ. ಅದಕ್ಕಿಂತ ಮುಂಚೆ ಕೊಂಡ ನಡೆಯುತ್ತೆ. ಕೊಂಡ ನಡೆಯೋಕ್ಕೆ ಅಂತಂದರೆ ಒಂದು ಏನು ಬಲಿ ಅಂತ ಇರುತ್ತೆ, ಅದು ಒಪ್ಕೊಂಡ್ಮೇಲೆ ಅದನ್ನು ಕೂಡ ಕೊಂಡ ಮಾಡೋದು. ಬೆಳಗ್ಗೆ ತೇರೆಳಿಬೇಕಾದ್ರೂ ಅಷ್ಟೇ, ಅದು ಒಪ್ಕೊಂಡ್ಮೇಲೇ ಕೊಂಡ ಮಾಡ್ತಾರೆ, ಸಾರಿ ತೇರೆಳಿತಾರೆ. ಮತ್ತು ಬಲಿ ಒಪ್ಕೊಂಡ ಮೇಲೇ ಕೊಂಡನೂ ಕೂಡ ಮಾಡ್ತಾರೆ. ನಾನು ಹೋಗಿ ಜಾಯಿನ್ ಆದೆ. ಎಲ್ಲ ಬಗ್ಗಿ ಬಗ್ಗಿ ನೋಡ್ತಾಯಿದ್ರು. ತಡಿ ನೋಡೋದ ನಾನು ಹೇಗಿದೆ ಅಂತ ಹೇಳ್ಬಿಟ್ಟು ಬಗ್ಗಿ ನೋಡಿದೆ. ಅದಾದಮೇಲೆ ನೋಡಿದ್ವಿ, ಅಲ್ಲಿ ಇದೆ ಅದು ಇನ್ನೂ ಒಪ್ಪಿರಲಿಲ್ಲ. ಆ ಪ್ರಾಣಿ ಏನಿದೆ ಅದಿನ್ನೂ ಕತ್ತೆನೂ ಅಳ್ಳಾಡಿಸ್ಬೇಕು, ಅದಾದಮೇಲೆ ಅದನ್ನು ಬಲಿ ಅಂತ ಹೇಳ್ತಾರೆ. ಬಟ್ ಅದಿನ್ನೂ ಒಪ್ಕೋತಾನೆ ಇರಲಿಲ್ಲ. ನಿಮ್ಗೆ ಕಾಣಿಸ್ತಾ ಇದೆಯಾ ಅಲ್ಲಿ ನೋಡಿ ಅಲ್ಲಿ ಹೇಗಿದೆ ಅಂತ. ಅದಾದಮೇಲೆ ಕೊಂಡಕ್ಕೆ ಬರ್ತಾರೆ. ಬಟ್ ಲಾಸ್ಟ್ ಲಾಸ್ಟಲ್ಲಿ ನನಗೆ ಜಾಗನೇ ಕೊಡಲಿಲ್ಲ, ಎಲ್ಲ ಫುಲ್ ಮೆಸ್ಸಿ ಮೆಸ್ಸಿ ಆಗ್ಬಿಡ್ತು. ಸೊ ಹಾಗಾಗಿ ಇಷ್ಟು ಮಾತ್ರ ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಜಾಸ್ತಿ ಸಿಗಲಿಲ್ಲ ನನಗೆ ವೀಡಿಯೋ. ನೋಡಿ ಇವಾಗ ನೋಡ್ತಾ ಇದ್ದೀರಾ, ವೀಡಿಯೋಲಿ ಕಾಣಿಸ್ತಿದೆಯಲ್ಲ ಆ ಥರ ಫುಲ್ಲು ಜನ, ಜಾಗನೇ ಬಿಡಲ್ಲ, ಬಗ್ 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 ನೋಡ್ತಾ ಇರ್ತಾರೆ. ಸೊ ಹಾಗಾಗಿ ನಮಗೇನೂ ಕಾಣಿಸಿಲ್ಲ ಅಷ್ಟೊಂದು. ಸಿಕ್ಕದಷ್ಟು ವೀಡಿಯೋ ಮಾಡ್ಕೊಳ್ಳಿ ಅಂತಾರಲ್ಲ, ಆ ಥರ ವೀಡಿಯೋಗಳು ಮಾಡ್ಕೊಂಡಿದ್ದೀನಿ ಅಷ್ಟೇ. ನೋಡಿ ಹೆಂಗಿದೆ ಪುಟ್ಟು ಮರಿ ಕಾಣಿಸ್ತಾ ಇದೆಯಾ ನಿಮಗೆ? ಅದು ಒಪ್ಕೋಬೇಕು. ಒಪ್ಕೊಂಡಾದಮೇಲೆ ಅದನ್ನು ದೇವ್ರಿಗೆ ತೋರಿಸಿ ಏನೋ ಅವ್ರದ್ದು ಪ್ರೊಸೀಜರ್ ಏನಿರುತ್ತೆ ಅದನ್ನು ಮಾಡ್ತಾರೆ. ನಾನು ಅದು ನೋಡಿಲ್ಲ ಆ್ಯಕ್ಚುಲಿ, ನೋಡೋಕೆ ಬಿಡಲ್ಲ, ಅಂದರೆ ತುಂಬ ರಶ್ ಇರುತ್ತಲ್ವಾ. ಬಾಯ್ಸ್ ಆದರೆ ಒಗ್ಗಿ ನುಗ್ಗಿ ಎಲ್ಲ ನೋಡ್ತಾರೆ, ಬಟ್ ನಮಗೆ ಕಾಣಲೇ ಇಲ್ಲ, ಅಷ್ಟು ರಶ್ ಇತ್ತು. ಜನ ಅಂದರೆ ತುಂಬ ತುಂಬ ಜನ ಇದ್ದರು ನಿಜವಾಗ್ಲೂ. ಅಷ್ಟು ಜನ ಇರ್ತಾರೆ ಅಂತ ನಾನು ಎಕ್ಸ್ಪೆಕ್ಟೇಷನ್ಸೇ ಮಾಡಿರಲಿಲ್ಲ. ನಾವು ಲೇಟಾಗಿ ಬರ್ತಿದ್ವಿ, ಇದೇ ಫಸ್ಟು ಇಷ್ಟು ಬೇಗ ಹೋಗಿದ್ದು. ಸೊ ಹಾಗಾಗಿ ನಮಗೆ ರಶ್ ಅಂತ ಅನ್ನಿಸ್ತು ಅನಿಸುತ್ತೆ, ಗೊತ್ತಿಲ್ಲ. ಬಟ್ ಲಾಸ್ಟ್ ಇಯರ್ ಇಷ್ಟೊಂದು ಜನ ಇರಲಿಲ್ಲ. ನೋಡಿದ್ವಿ, ಕೊಂಡ ಎಲ್ಲ ನೋಡಿದ್ವಿ, ಬಟ್ ಫೋಟೋ ತಗೊಳ್ಳೋಷ್ಟು ಫ್ರೀ ಇರಲಿಲ್ಲ, ತುಂಬ ರಶ್ ಇತ್ತು. ಹಾಗಾಗಿ ನನಗೆ ಸಿಕ್ಕಿದಷ್ಟು ವೀಡಿಯೋನ ಮಾಡಿಕೊಂಡು ನಿಮ್ಮ ಮುಂದೆ ರೆಪ್ರೆಸೆಂಟ್ ಮಾಡ್ತಾಯಿದ್ದೀನಿ. ನೋಡಿ ಹೇಗಿದೆ, ಇಷ್ಟ ಆಯಿತಾ ವಿಡಿಯೋ? ನಿಮ್ಮ ಕಡೆನೂ ಹೀಗೆ ಜಾತ್ರೆ ಎಲ್ಲ ಮಾಡ್ತಾರಾ? ನಿಮ್ಮ ಹತ್ರನೂ ವೀಡಿಯೋಸ್ ಕಲೆಕ್ಟ್ ಇದೆಯಾ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತು ಕೊಂಡ ಎಲ್ಲ ಮುಗಿಸಿ ಅದ್ರದ್ದು ಧೂಳ್ತಾ ಬರುತ್ತಲ್ವಾ, ಮುಗ್ದು ಎಲ್ಲ ದೇವ್ರದ್ದೆಲ್ಲ ಆಗಿರುತ್ತಲ್ಲ, ಧೂಳ್ತನೆಲ್ಲ ಹಣೆಗೆ ಹಚ್ಕೋತಾರೆ. ಬ್ಲ್ಯಾಕ್ದು ಏನು ಪೌಡರ್ ಥರ ಇರುತ್ತಲ್ಲ ಆ್ಯಶ್, ಅದನ್ನು ಹಣೆಗೆ ಹಚ್ಕೋಬೇಕು ಒಳ್ಳೆಯದು ಅಂತ ಹೇಳ್ಬಿಟ್ಟು ಕೊಂಡದ ಬೂದಿ ಏನಿರುತ್ತೆ ಅದನ್ನು ನಾವು ಹಣೆಗೆಲ್ಲ ಹಚ್ಕೊಂಡು ಬರ್ತೀವಿ. ನೋಡಿ ಫೈನಲಿ ಸರಿ ಹೋಯ್ತದು, ಅದನ್ನು ಇದು ಮಾಡಿದ್ರು. ನೋಡ್ತಾ ಇದ್ದೀರಲ್ವಾ. ನೆಕ್ಸ್ಟು ದೇವಸ್ಥಾನದೊಳಗಡೆ ಎಂಟ್ರಿ ಆದ್ವಿ. ಕೊಂಡ ಮುಗಿದ ಮೇಲೇ ಪೂಜೆ ಮಾಡಿಕೊಡೋದಲ್ಲಿ. ಅದಕ್ಕೆ ಎಲ್ಲ ವೇಟಿಂಗ್ ಲಿಸ್ಟಲ್ಲಿ ಇದ್ರಲ್ವ, ಕೊಂಡ ಮುಗಿದ ತಕ್ಷಣ ಪರದೆ ಹಾಕಿರ್ತಾರೆ, ಅದನ್ನು ತೆಗಿತಾರೆ. ಅದನ್ನು ತೆಗೆದ ತಕ್ಷಣ ಫುಲ್ಲು ಜನ ಜಂಗುಳಿ. ನಿಜವಾಗ್ಲೂ ಆ ಗ್ಯಾಪಲ್ಲಿ ಹೋಗಿ ಮಿಡ್ಡಲಲ್ಲಿ ನಾನು ದೇವ್ರು ನೋಡಿಕೊಂಡು ವೀಡಿಯೋ ಮಾಡಿಕೊಂಡು ನಿಮಗೆ ತೋರಿಸ್ಲೇಬೇಕು ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡಿಕೊಂಡೆ. ನೋಡಿ ಹೇಗಿದೆ ಅಂತ. ನಮ್ಮದು ಪಟ್ಲದಮ್ಮನ ದೇವರು ಇದೇನೆ, ಕಾಣಿಸ್ತಾ ಇದೆಯಾ? ಸೊ ಹೇಗನ್ನಿಸ್ತು ವಿಡಿಯೋ? ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಓಕೆನಾ? ಧನ್ಯವಾದಗಳು.